ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಕೋರ್ಟ್ ರೂಮ್ ಮತ್ತೆ ಶುರುವಾಗಿದೆ. ಇಲ್ಲಿ ಜೆ ಪಿ ಪಾಟೀಲ್ ವಿರುದ್ಧ ಭಾರ್ಗವಿ ನಿಜವಾಗ್ಲೂ ಕೂಡ ಜಯಭೇರಿಯನ್ನ ಬಾರಿಸ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಕೋರ್ಟ್ ರೂಮಲ್ಲೇ ಕುಸಿದು ಕೂತ ಜೆ ಪಿ ಪಾಟೀಲ್ ಏನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಕ್ಕ ಬೃಂದ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೆ ಹೋಗಬಾರ್ದು, ಇಲ್ಲಿ ಸಂಧ್ಯಾ ಕತೆ ಮುಗಿಸಿದ್ರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಯೋಚನೆ ಮಾಡಿದೆ. ಇಲ್ಲಿ ಭಾರ್ಗವಿಗೆ ಆಕ್ಸಿಡೆಂಟ್ ಮಾಡಿಸ್ಬೇಕು, ಸಂಧ್ಯಾ ಕಥೆಯನ್ನು ಮುಗಿಸ್ಬೇಕು ಅಂತ ಹೇಳಿ ಯಾವುದೋ ಒಬ್ಬ ವ್ಯಕ್ತಿಯನ್ನ ಇಲ್ಲಿ ಬೃಂದ ಭೇಟಿ ಮಾಡಿದಾಳೆ. ಏನು ಮೇಡಮ್ ಆಗಬೇಕು ನಮ್ಮಿಂದ ಅಂದಾಗ ನೀವು ಒಂದು ಆಕ್ಸಿಡೆಂಟ್ ಮಾಡಬೇಕಾಗುತ್ತೆ, ಒಬ್ಬರ ಕಥೆಯನ್ನು ಮುಗಿಸ್ಬೇಕಾಗತ್ತೆ ಅಂದಾಗ ಏನು ಹೇಳ್ತಿದ್ರ ಮೇಡಮ್ ಅಂದಾಗ, ಹೌದು ನೀವು ಒಬ್ಬರ ಕಥೆಯನ್ನು ಮುಗಿಸ್ಬೇಕಾಗತ್ತೆ. ಇಲ್ಲಿ ಕೋಟ್ ಹಾಕೊಂಡು ಒಂದು ಹುಡುಗಿ ಸ್ಕೂಟಿನಲ್ಲಿ ಇನ್ನೊಬ್ಳನ್ನ ಹಿಂದೆ ಕೂರಿಸ್ಕೊಂಡು ಬರ್ತಾಳೆ. ಹಿಂದೆ ಅವಳ ಕತೆ ಮುಗಿಬೇಕು, ಮುಂದೆ ಅವಳಿಗೆ ಯಾವುದೇ ರೀತಿ ಗಾಯ ಕೂಡ ಆಗಬಾರ್ದು, ಅದೇ ಹಿಂದೆ ಅವಳು ಯಾವುದೇ ಕಾರಣಕ್ಕೂ ಕೂಡ ಉಳಿಬಾರ್ದು. ನೀವೇನು ಯೋಚನೆ ಮಾಡಬೇಡಿ, ಮಾವ ನಿಮ್ಮನ್ನ ಹೊರಗಡೆ ಕರ್ಕೊಂಡು ಬರ್ತಾರೆ, ನಿಮ್ಮ ಕೈ ತುಂಬ ದುಡ್ಡು ಕೊಡ್ತಾರೆ ಅಂತ ಕೂಡ ಬೃಂದ ಹೇಳಿದಾಗ, ಖಂಡಿತ ಸರ್ಗೆ ನಾನು ತುಂಬ ಕೆಲಸ ಮಾಡಿಕೊಟ್ಟಿದ್ದೇನೆ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನೀವು ಹೇಳೋದು ಕೆಲಸನ ಆಗತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದಾಗ ನೀವು ಮನೆಗೆ ಹೋಗಿಡಿ ಮೇಡಮ್, ಕೆಲಸ ಮುಗಿದ ತಕ್ಷಣ ಕಾಲ್ ಮಾಡ್ತೀನಿ ಅಂತ ವ್ಯಕ್ತಿ ಹೇಳಿದ್ರೆ, ಇಲ್ಲ ನಾನು ಇಲ್ಲೇ ಇರ್ತೇನೆ, ಕೆಲಸ ಮುಗಿದೆ ಹೇಗೆ ಹೋಗೋಕ್ಕಾಗತ್ತೆ, ಕೆಲಸ ಹೇಗಾಯಿತು ಅನ್ನೋದನ್ನು ಕಣ್ಣಾರೆ ನೋಡಬೇಕಲ್ವ, ಕಣ್ಣಾರೆ ನೋಡಿದ್ಮೇಲೆ ತಾನೇ ಎಲ್ಲ ಕೂಡ ಗೊತ್ತಾಗೋದು, ನಾನು ಅದನ್ನು ನೋಡೇ ಹೋಗ್ತೀನಿ, ಜೊತೆಗೆ ಮುಗಿಸಿದ ಮೇಲೆ ನಿಮಗೆ ದುಡ್ಡು ಕೂಡ ಕೊಡಬೇಕಲ್ವ ಅಂತ ಬೃಂದ ಹೇಳಿದಕ್ಕೆ, ನೀವೇ ಫಸ್ಟ್ ಮೇಡಮ್ ಈ ರೀತಿ ಹೇಳ್ತಿರೋದು, ಕೆಲಸ ಮುಗಿಸಿದ ಮೇಲೆ ದುಡ್ಡನ್ನು ಕೊಡಿ ಅಂತ ಕೇಳೋಕ್ಕೂ ಕೂಡ ಫೋನ್ ಕಾಲ್ ಪಿಕ್ ಮಾಡೋದಿಲ್ಲ, ಅಂಥವ್ರ ನಡುವೆ ನೀವು ಕೆಲಸ ಮುಗಿಸಿದ ತಕ್ಷಣ ದುಡ್ಡು ಕೊಡಬೇಕು ಅಂತ ಇಲ್ಲೇ ಇರ್ತೀನಿ ಅಂತಿದಾರಲ್ಲ, ಖಂಡಿತವಾಗ್ಲೂ ಇರಿ ಮೇಡಮ್ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು, ನಾನು ನಿಮಗೆ ಫೋನಲ್ಲಿ ಎಲ್ಲ ಅಪ್ಡೇಟ್ಸನ್ನು ಕೂಡ ಮಾಡ್ತೀನಿ, ಅವರು ಬರ್ತದಾಗೆ ನೀವು ಆಕ್ಸಿಡೆಂಟ್ ಮಾಡಿಬಿಡಿ ಅಂತ ಹೇಳಿ ಆ ವ್ಯಕ್ತಿ ಕಾರಲ್ಲಿ ಕೂತ್ಕೋತಾರೆ. ಈ ಕಡೆ ಬೃಂದ ಹೋಗಿದೆ, ಸೈಡಲ್ಲಿ ಮರದ ಹಿಂದೆ ನಿಂತ್ಕೊಂಡಿದ್ದಾಳೆ. ಆತ ಕಡೆ ಭಾರ್ಗವಿ ಸ್ಕೂಟಿಯಲ್ಲಿ ಬರ್ತಿದ್ದಾಳೆ ಬರ್ತಿದ್ದಾಳೆ ಶುರು ಮಾಡ್ಕೊ, ಆಕ್ಸಿಡೆಂಟ್ ಮಾಡಿಬಿಡು ಅಂತ ಬೃಂದ ಕಾಷನ್ ಏನೋ ಕೊಟ್ಟರು. ಬಟ್ ಇಲ್ಲಿ ಬೃಂದಾಗೆ ಒಂದು ಕ್ಷಣ ಶಾಕ್ ಆಗುತ್ತೆ, ಯಾಕಂದ್ರೆ ಬರ್ತಿರೋದು ಭಾರ್ಗವಿ ಮಾತ್ರ, ಸಂಧ್ಯಾ ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಇಲ್ಲ, ಅದನ್ನ ಗಮನಿಸದೆ ಇಲ್ಲಿ ತಕ್ಷಣಕ್ಕೆ ನೇನು ಆಕ್ಸಿಡೆಂಟ್ ಮಾಡಿಬಿಡ್ಬೇಕು ಆ ವ್ಯಕ್ತಿ, ಅಷ್ಟರಲ್ಲಿ ನಿಲ್ಲಿಸು, ಆಕ್ಸಿಡೆಂಟ್ ಮಾಡಬೇಡ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಬ್ರೇಕ್ ಹಾಕಿ ನಿಲ್ಲಿಸೇ ಬಿಡ್ತಾರೆ. ಈ ಕಡೆ ಭಾರ್ಗವಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ನಂತರ ಏನಯ್ಯ ಗೊತ್ತಾಗೋದಿಲ್ವ ನನಗೆ, ಹಾಗೆ ಹಿಂಗೆ ಅಂತ ಕೂಗಾಡ್ತಾರೆ. ಎಲ್ಲ ಜನಗಳು ಕೂಡ ಅಲ್ಲಿಗೆ ಸೇರ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ಸಂಧ್ಯಾ ಎಲ್ಲಿ? ಸಂಧ್ಯಾನ ಅರ್ಜುನ ತನ್ನ ಕಾರಲ್ಲಿ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಸಂಧ್ಯಾ ಕೂಡ ಮಾಸ್ಕ್ ಹಾಕೊಂಡು ಅರ್ಜುನ್ ಜೊತೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ನಂತರ ನೀವು ಯಾವುದೇ ಕಾರಣಕ್ಕೂ ಸಂಧ್ಯಾ ಮಾಸ್ಕ್ ತೆಗಿಬೇಡ, ಭಾರ್ಗವಿ ಬರ್ತಾಳೆ, ಅಲ್ಲಿ ತನಕ ಅಲ್ಲಿರು ಅಂತ ಹೇಳಿದಾಗ, ಖಂಡಿತ ಅಣ್ಣ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ರ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ವಿಷಯ ಏನಾದರೂ ಭಾರ್ಗವಿ ಅಕ್ಕಂಗೆ ಗೊತ್ತಾದರೆ ಏನು ಆಗ್ಬೋದು, ಖಂಡಿತ ನೀವು ಭಾರ್ಗವಿ ಅಕ್ಕನ ತುಂಬ ಪ್ರೀತಿ ಮಾಡ್ತಿದ್ರ ಅಂತ ಗೊತ್ತು, ಆದರೆ ನೀವು ಜೆ ಪಿ ಪಾಟೀಲ್ ಅವರ ಮಗ ಅಂತ ಗೊತ್ತಾದರೆ ಅಂದಾಗ ಖಂಡಿತ ಈಗ ಯಾಕಾದ್ರೂ ಯೋಚನೆ, ನಿನಗೆ ಮೊದಲು ನ್ಯಾಯ ಸಿಗಬೇಕು, ಖಂಡಿತವಾಗ್ಲೂ ನನ್ನ ಪ್ರೀತಿ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳಿ ಜೆ ಪಿ ಪಾಟೀಲ್ ಅವರ ಮಗ ಅರ್ಜುನ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಸಂಧ್ಯಾ ನಿಜವಾಗ್ಲೂ ನಿಮ್ಮಂಥ ಹುಡುಗನ ಪಡೆಯೋದಕ್ಕೆ ಭಾರ್ಗವಿ ಅಕ್ಕ ತುಂಬ ಪುಣ್ಯ ಮಾಡಿದ್ರು ಅಂತ ಹೇಳ್ತಿದ್ರೆ, ಖಂಡಿತವಾಗ್ಲೂ ಅಂಥ ಭಾರ್ಗವಿ ಅವ್ರನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಯಾಕಂದರೆ ನಿಜವಾಗ್ಲೂ ಕೂಡ ಭಾರ್ಗವಿ ಅವರು ಬಂದಿದ್ರಿಂದಾನೆ ನಮ್ಮಪ್ಪ ಏನು ಎಂತು ಎಲ್ಲವೂ ಕೂಡ ನನಗೆ ಗೊತ್ತಾಗಿದ್ದು. ಇಲ್ಲ ಅಂದಿದ್ರೆ ಖಂಡಿತ ನಮ್ಮಪ್ಪ ಹಾಗೆ ಹೀಗೆ ಅಂತ ಅಂದ್ಕೊಂಡೆ ಸುಮ್ಮನೆ ಇದ್ಬಿಡ್ತಿದ್ದೆ. ಖಂಡಿತವಾಗ್ಲೂ ನಿನಗೆ ಈ ಒಂದು ಕೇಸಲ್ಲಿ ನ್ಯಾಯ ಸಿಗಬೇಕು, ಜೊತೆಗೆ ನನ್ನಪ್ಪನಿಂದ ಯಾವುದೇ ರೀತಿ ತಪ್ಪು ಆಗಬಾರ್ದು, ನಮ್ಮಪ್ಪ ಸರಿ ಹೋಗಬೇಕು ಅಂತಾನೆ ನಾನು ಇಷ್ಟು ಪ್ರಯತ್ನ ಪಡ್ತಿರೋದು ಅಂತ ಅರ್ಜುನ್ ಕೂಡ ಹೇಳ್ತಾರೆ. ನಂತರ ಅಲ್ಲಿ ಆ ವ್ಯಕ್ತಿ ಮೇಲೆ ಜೋರ್ ಮಾಡ್ತಿರ್ತಾರೆ ಜನಗಳು ಎಲ್ಲರೂ ಕೂಡ, ಭಾರ್ಗವಿ ಕೂಡ. ಅಷ್ಟರಲ್ಲಿ ಬೃಂದ ಅಲ್ಲಿಗೆ ಬಂದಿದ್ದ. ಆ ವ್ಯಕ್ತಿ ಮೇಲೆ ಏನು ಭಾರ್ಗವಿ, ನಿನಗೆ ಆಕ್ಸಿಡೆಂಟ್ ಮಾಡಿದ್ನ ಈ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು, ಹಾಗೆ ಹಿಂಗೆ ಅಂತ ಬೃಂದ ಹೇಳ್ತಿದ್ದಾಗೆ, ದಯವಿಟ್ಟು ಮೇಡಮ್ ಅವರೇ ಸುಮ್ಮನಿದ್ದಾರೆ, ಏನೇನೋ ಹೇಳ್ಕೊಡ್ಬೇಡಿ, ನನ್ಗೆ ಗೊತ್ತಿಲ್ಲದೆ ಈ ರೀತಿ ತಪ್ಪಾಗೋಯ್ತು ಅಂತ ವ್ಯಕ್ತಿ ಹೇಳ್ತಾರೆ. ಸರಿ ಆಯಿತು, ನೀನು ಸುಮ್ಮನಿರು ಅಂತ ಹೇಳಿ ವ್ಯಕ್ತಿನ ಕಳಿಸ್ಬಿಡ್ತಾರೆ ಭಾರ್ಗವಿ. ತದನಂತರ ನಡಿ ಭಾರ್ಗವಿ, ನಿನಗೇನಾದರೂ ಏಟಾಗಿದ್ರೆ ಏನು ಮಾಡಬೇಕು, ನಡಿ ಹಾಸ್ಪಿಟಲ್ಗೆ ಹೋಗೋಣ, ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಹೇಳ್ತಿದ್ರೆ ಏನೂ ಕೂಡ ಬೇಕಾಗಿಲ್ಲ. ಹೌದು ನೀನೇ ನಿಲ್ಲಿ ಅಂತ ಕೇಳಿದಾಗ ಅದು ಅಪ್ಪಂಗೆ ಎದೆ ನೋವು ಶುರುವಾಗಿದೆ ಅಂತ ಅಮ್ಮ ಕಾಲ್ ಮಾಡಿದ್ರು, ಅದೇ ಕಾರಣಕ್ಕೆ ನಾನು ಬಂದೆ ಅಂದಾಗ ಅಪ್ಪಂಗೆ ಎದೆನವ, ಇಂಥ ಬಣ್ಣದ ಮಾತುಗಳನ್ನ ನನ್ನ ಹತ್ರ ಆಡಬೇಡ, ನಾನು ಈಗ ತಾನೇ ಮಾತ್ರೆ ಕೊಟ್ಟು ಮಲಗಿಸ್ ಬಂದಿದ್ದೀನಿ, ಎರಡು ನಿಮಿಷ ಆಗಿಲ್ಲ, ಆಲ್ರೆಡಿ ಅಮ್ಮ ನಿನಗೆ ಕಾಲ್ ಮಾಡಿ ಎದೆನೋವಾಗಿದೆ ಅಂತ ಹೇಳ್ಬಿಟ್ರ, ನಿನ್ನಂಥ ಇಂಥ ಮಾತುಗಳನ್ನ ನಂಬುವಂಥ ಮುಟ್ಟಾಳಿ ನಾನಲ್ಲ, ನನ್ನನ್ನು ನಂಬಿಸೋಕೆ ಬರಬೇಡ ಅಂತ ಹೇಳಿ ಭಾರ್ಗವಿ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಕೊನೆಗೂ ಇಲ್ಲಿ ಬೃಂದ ಪ್ಲಾನ್ ಫ್ಲಾಪ್ ಆಗುತ್ತೆ. ಆತ ಕಡೆ ಜೆ ಪಿ ಪಾಟೀಲ್ ಕೋರ್ಟಿಗೆ ಹೋಗಿದ್ದಾರೆ, ವಿಕಿ ಕೂಡ ಫ್ರೆಂಡ್ಸ್ ಜೊತೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಇವತ್ತು ಖಂಡಿತ ನೀನು ಈ ಒಂದು ಕೇಸಿಂದ ಬಿಡುಗಡೆಗೊಳಿಸ್ತೀಯ, J P Patil sir case ತಗೊಂಡಿದ್ದಾರೆ ಆದಮೇಲೆ ಖಂಡಿತ ನೀನು ಯಾವುದೇ ಕಾರಣಕ್ಕೂ ಕೂಡ ಜೈಲ್ಗೆ ಹೋಗೋದಿಲ್ಲ, ಖಂಡಿತ ನೀನು ಕೇಸ್ ಗೆದ್ದೆ ಗೆಲ್ತೀಯ ಅಂತ ಅಸಿಸ್ಟೆಂಟ್ ಹೇಳ್ತಿದ್ದಾರೆ. ಹೌದು ನಿನ್ನ ಫ್ರೆಂಡ್ ಜೀವನ್ ಎಲ್ಲಿ ಅಂತ ಜೆ ಪಿ ಪಾಟೀಲ್ ಕೇಳಿದಾಗ, ನಿನ್ನೆಯಿಂದ ಕಾಲ್ ಮಾಡ್ತಿದ್ದೀನಿ ಪಿಕ್ ಮಾಡ್ತಿಲ್ಲ, ನಿನ್ನೆ ನಮ್ಮ ಜೊತೆನೇ ಇದ್ದ ಪಾಟೀಲ್ ಆಮೇಲೆ ಏನಾದ್ನು ಅಂತ ಗೊತ್ತಿಲ್ಲ ಅಂದಾಗ, ಇಷ್ಟೇನಾ, ಅಷ್ಟು ಕುಡಿದು ಆಮೇಲಿನಲ್ಲಿದ್ರ, ಎಲ್ಲಿ ಹೋದ ಅಂತ ಗೊತ್ತಿಲ್ವಾ ಅಂತ ಜೆ ಪಿ ಪಾಟೀಲ್ ರೇಗ್ತಿದ್ದಾರೆ. ಅವನಿಂದ ಬೇಕಿದ್ರೆ ಏನಾದರೂ ತೊಂದರೆ ಆಗ್ಬೋದು, ಭಾರ್ಗವಿ ಮೊದಲಿಂದಾನು ಒಂದು ಯಾವುದೇ ರೀತಿ ತಪ್ಪಿಲ್ಲ ಅಂತಿದ್ಲು, ಖಂಡಿತವಾಗ್ಲೂ ಏನಾದರೂ ಎಡ್ವರ್ಟ್ ಆದರೆ ಖಂಡಿತ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾನೆ ಜೆ ಪಿ ಪಾಟೀಲ್ ಕೂಡ ಹೇಳ್ತಾರೆ. ನಂತರ ಈ ಕಡೆ ಭಾರ್ಗವಿ ಕೂಡ ಬರ್ತಾರೆ, ಸಂಧ್ಯಾ ಕೂಡ ಒಳಗಡೆ ಇದ್ದಾರೆ. ಕೋರ್ಟ್ ರೂಮ್ ಶುರುವಾಗಿದೆ. ಇಲ್ಲಿ ಕೋರ್ಟ್ ರೂಮ್ನಲ್ಲಿ ಕೋರ್ಟ್ ಕೇಸ್ ಶುರುವಾಗಿದೆ. ತಡ ಈ ಕಡೆ ಜೆ ಪಿ ಪಾಟೀಲ್ ಏನು ಸಾಕ್ಷಿ ತಂದಿರ್ಬೋದು ಭಾರ್ಗವಿ ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಭಾರ್ಗವಿ ನನಗೆ ಸಮಯಾವಕಾಶ ಬೇಕು ಅಂತ ಕೇಳಿದೆ. ಆ ಒಂದು ಕಾಲಾವಕಾಶ ನನಗೆ ತುಂಬಾನೇ ಒಳ್ಳೇದು ಮಾಡಿದೆ. ನಿಜವಾಗ್ಲೂ ಈ ಒಂದು ಟೈಮಲ್ಲಿ ನನಗೆ ಸಾಕಷ್ಟು ಸಾಕ್ಷಿಗಳು ಕೂಡ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಂಪ್ಲೇಂಟ್ ಕಾಪಿಯನ್ನು ನಾನು ತಗೊಂಡಿದ್ದೆ, ಅದನ್ನು ನೋಡಿದಾಗ ನನಗೆ ಒಂದಷ್ಟು ತಪ್ಪಾಗಿದೆ ಅಂತ ಗೊತ್ತಾಗಿತ್ತು. ಹಾಗಾಗಿ ಹ್ಯಾಂಡ್ ರೈಟಿಂಗ್ ಹ್ಯಾಂಡ್ ರಿಟನ್ ಎಕ್ಸ್ಪರ್ಟಿಂದ ನಾನು ಅದರ ಒಂದು ಸತ್ಯವನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದರ ಡಾಕ್ಯುಮೆಂಟ್ಸ್ ಕೂಡ ಇಲ್ಲಿದೆ ಅಂತ ಜಡ್ಜ್ಗೆ ಸಬ್ಮಿಟ್ ಮಾಡ್ತಾರೆ. ಯಾಕಂದರೆ ಆ ಒಂದು ಕಂಪ್ಲೇಂಟ್ ಕಾಪಿ ಇಲ್ಲಿಗೆ ಬಂದಾಗ ಬರ್ದಿರೋದು ಅಂತ ಕೂಡ ಸಾಬೀತುಪಡಿಸ್ತಿದ್ದಾಳೆ ಭಾರ್ಗವಿ. ಇದನ್ನು ಅಪೋಸ್ ಮಾಡ್ತಾರೆ ಜಿ ಪಿ ಪಾಟೀಲ್. ಹೇಗೆ ಈ ಒಂದು ಕಂಪ್ಲೇಂಟ್ ಕಾಪಿ ಸಿಗೋಕೆ ಸಾಧ್ಯ ಅಂತ ಪ್ರತಾಪ್ ಇನ್ಸ್ಪೆಕ್ಟರೇ ಕೊಟ್ಟಿದ್ದು ಅಂದಾಗ ಈ ರೀತಿ ಕೋರ್ಟ್ ಪರ್ಮಿಷನ್ ಇಲ್ಲದೆ ತಗೋಬಾರ್ದು ಅನ್ನೋದು ಗೊತ್ತಿಲ್ವಾ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಿದ್ದಾರೆ.
ಸಾರಿ, ಇನ್ನು ಮುಂದೆ ಈ ರೀತಿ ತಪ್ಪ ಆಗೋದಿಲ್ಲ ಅಂತ ಕೂಡ ಇಲ್ಲಿ ಭಾರ್ಗವಿ ಹೇಳ್ತಾರೆ. ನಂತರ ಜೆ ಪಿ ಪಾಟೀಲ್ ಅವರ ಸುಮ್ಮನಿರಿ ನೀವು ಕೂಡ, ಅವರು ಸತ್ಯ ಶೋಧನೆಗೋಸ್ಕರ ಇಂಥದ್ದೆಲ್ಲ ಮಾಡ್ತಾರೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಸುಮ್ಮನೆ ಹಾಕ್ಸ್ತಾರೆ. ಇಲ್ಲ ನಿಜವಾಗ್ಲೂ ಜೆ ಪಿ ಪಾಟೀಲ್ಗೆ ಆಲ್ರೆಡಿ ಭಯ ಶುರುವಾಗಿದೆ. ಇತ್ತ ಕಡೆ ಆ ಒಂದು ಹ್ಯಾಂಡ್ ರಿಟನ್ ಎಕ್ಸ್ಪರ್ಟಿಂದ ಬಂದಂಥ ಆ ಒಂದು ಡಾಕ್ಯುಮೆಂಟ್ನ ನೋಡಿದ್ದೆ ಜಡ್ಜ್ ಕೂಡ ಅದನ್ನು ಕನ್ಸಿಡರ್ ಮಾಡ್ತಿದ್ದಾರೆ. ಇಷ್ಟೇ ಅಲ್ಲ, ನಮ್ಮ ಹತ್ರ ನಿಜವಾಗ್ಲೂ ಕೂಡ ಒಂದು ಪ್ರತ್ಯಕ್ಷ ಸಾಕ್ಷಿ ಕೂಡ ಇದೆ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಇದನ್ನು ಕೇಳ್ತಿದ್ದಾಗೆ ವಿಕ್ಕಿ ಹಾಗೆ ಜೆ ಪಿ ಪಾಟೀಲ್ ನಿಜವಾಗ್ಲೂ ಕೂಡ ನಿಂತಲ್ಲೇ ನಡುಗಿ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ಯಾರಿರ್ಬೋದು ಅಂತ ಅನ್ಕೋತಿದ್ದಾಗೇನೆ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ ಜೀವನ. ಇತ್ತ ಕಡೆ ನಿಜವಾಗ್ಲೂ ವಿಕ್ಕಿ ಮುಗೀತು ನನ್ನ ಕತೆ ಅಂತ ಅನ್ಕೋತಿದ್ದಾರೆ. ಇನ್ನು ಪ್ರತ್ಯಕ್ಷ ಸಾಕ್ಷಿ ಸಿಕ್ಕಿದ ಮೇಲೆ ಯಾವುದೇ ರೀತಿಲೂ ಕೂಡ ಜೆ ಪಿ ಪಾಟೀಲ್ ಗೆಲ್ಲೋಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾರ್ಗವಿನ ಗೆಲ್ಲಿಸೋದಿಲ್ಲ ಅಂತ ಹೇಳಿದಂಥ ಜೆ ಪಿ ಪಾಟೀಲ್ ಈಗ ತಾವೇ ಸೋಲನ್ನು ಅನುಭವಿಸಬೇಕಾಗಿದೆ. ಈ ಕಡೆ ಭಾರ್ಗವಿ ಕೊಟ್ಟ ಏಟಿಗೆ ನಿಂತಲ್ಲೇ ಕುಸಿದು ಹೋಗಿದ್ದಾರೆ ಜೆ ಪಿ ಪಾಟೀಲ್ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ? ಕೊನೆಗೂ ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ ವಿರುದ್ಧ ಮೇಲುಗೈ ಸಾಧಿಸುವುದಷ್ಟೇ ಅಲ್ಲದೆ ಜಿ ಪಿ ಪಾಟೀಲ್ ವಿರುದ್ಧ ತನ್ನ ಮೊದಲ ಕೇಸನ್ನ ಗೆದ್ದಿದ್ದಾರೆ. ಇದರ ಮುಖಾಂತರ ಇಲ್ಲಿ ಜಿ ಪಿ ಪಾಟೀಲ್ ಭಾರ್ಗವಿ ಅಂತ ಜೂನಿಯರ್ ಮುಂದೆ ತಮ್ಮ ಮೊದಲ ಕೇಸನ್ನ ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಸೋಲು ನಿಜವಾಗ್ಲೂ ಜಸ್ಟ್ ಈ ಒಂದು ಕೇಸ್ ವಿಷಯದಲ್ಲಿ ಮಾತ್ರನೇ ಅಲ್ಲ, ಅವರ ವೈಯಕ್ತಿಕವಾಗಿ ಕೂಡ ತುಂಬಾನೇ ಆಘಾತ ತಂದಿದೆ ಜೆ ಪಿ ಪಾಟೀಲ್ಗೆ. ಇದರ ಮುಖಾಂತರ ವಿಕಿಗೆ ಶಿಕ್ಷೆ ಆಗೋದ್ರ ಜೊತೆಗೆ ಸಂಧ್ಯಾಗೆ ನ್ಯಾಯ ಕೊಡಿಸೋದ್ರಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಯಶಸ್ವಿ ಆದ್ಲು ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.